ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾನು ಈ ಬೇಸಿಗೆಯಲ್ಲಿ ಬೆಂಡೆಕಾಯಿ ಬೆಳೆ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಹೇಳಿದ್ದೆ. ಇದು ಬೆಂಡೆಕಾಯಿ ಬೀಜ ಹಾಕಿದ್ದು ಸಹ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾವ ಥರ ಎಲ್ಲ ತಯಾರಿ ಮಾಡಿಕೊಂಡು ಬೆಂಡೆಕಾಯಿ ಬೀಜ ಹಾಕಬೇಕು ಅನ್ನೋಂಥ ವಿಡಿಯೋ ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ ಬನ್ನಿ. ಸೊ ಇವಾಗ ಏನಪ್ಪ ವಿಡಿಯೋ ಅಂತಂದರೆ, ನಾನು ಇದಕ್ಕೆ ಆಲ್ರೆಡಿ ಒಂದು ಗೊಬ್ಬರ ಮತ್ತು ಒಂದು ಸ್ಪ್ರೇ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಕಾಯಿ ಬಿಡಬೇಕಾಗಿತ್ತು, ಕಾರಣಾಂತರಗಳಿಂದ ಬಿಟ್ಟಿಲ್ಲ. ಏಕೆ ಅಂತಂದರೆ ನಾನು ಒಬ್ಬನೇ ಇರೋದ್ರಿಂದ ನೀರು ಹಾಯಿಸೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ ಕಾರಣ ಗಿಡಗಳು ಸಹ ಗ್ರೋ ಅಪ್ ಆಗಿಲ್ಲ. ಅದಕ್ಕಿಂತ ಅತಿ ಮುಖ್ಯವಾದ ಕೆಲಸ ಇನ್ನೊಂದೇನಪ್ಪ ಅಂತಂದರೆ, ನೀವು ನೋಡ್ಬೋದು ಬೆಂಡೆಕಾಯಿ ಗಿಡ ಯಾವುದು ಕಳೆ ಗಿಡ ಯಾವುದು ಅಂತ ಗೊತ್ತಾಗ್ತಿಲ್ಲ. ಸೊ ಅಷ್ಟರ ಮಟ್ಟಿಗೆ ಕಳೆ ಬೆಳ್ಕೊಂಡಿದೆ. ಸೊ ಕಳೆ ತೆಗಿಯೋಕ್ಕೆ ಜನ ಸಿಗ್ತಾ ಇಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗಿದೆ ಈಗ ರೈತರಿಗೆ. ಏನಪ್ಪ ಅಂತಂದರೆ, ಇನ್ಫ್ಲೇ ಆಲ್ ಓವರ್ ವರ್ಲ್ಡಲ್ಲಿ ಇನ್ಫ್ಲೇಷನ್ ಜಾಸ್ತಿ ಆಗ್ತಿದೆ. ಜಾಬ್ ಇನ್ಫ್ಲೇಷನ್ ಇರ್ಬೋದು, ಆಮೇಲೆ ಫುಡ್ ಇನ್ಫ್ಲೇಷನ್ನು, ಮನಿ ಇನ್ಫ್ಲೇಷನ್ನು, ಈ ಥರ ಏನೇನೋ ರಿಶ್ ಇವನ್ನ ರಿಸೆಷನ್ಗಳನ್ನ ಫೇಸ್ ಮಾಡ್ತಿದ್ದಾರೆ. ಆದರೂ ಸಹ ನಮ್ಮ ಕೃಷಿ ಚಟುವಟಿಕೆಗಳಿಗೆ ಲೇಬರ್ಸ್ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ಇದಕ್ಕಿಂತ ಈಸಿಯಾದ ಕೆಲಸಗಳು ಅಂದರೆ ಈ ಕಟ್ಟಡ ಕ ನಿರ್ಮಾಣ ಮತ್ತು ಈ ರೋಜ್ಗಾರ್ ಯೋಜನೆ ಅವು ಇವು ಅಂತ ಕೆಲಸಗಳನ್ನು ಕೊಟ್ಟು ಜನಗಳು ಆಲ್ಮೋಸ್ಟ್ ಅಲ್ಲಿ ಸೋಂಬೇರಿಗಳಾಗೋಗಿದ್ದಾರೆ. ಯಾರೂ ಸಹ ಕೆಲಸ ಮಾಡೋಕ್ಕೆ ಸಿಗ್ತಾನೇ ಇಲ್ಲ. ಫಸ್ಟ್ ಆಫ್ ಆಲ್ ಸಿಕ್ಕಿದ್ರೂ ಈಗ ಲಾಸ್ಟ್ ಇಯರೆಲ್ಲ ನನಗೆ ಚೆನ್ನಾಗೇ ಸಫಿಷಿಯೆಂಟಾಗಿ ಸಿಗ್ತಾಯಿದ್ರು. ಸೊ ಅವ್ರು ಏನು ಮಾಡೋರು ಅಂತಂದರೆ, ನಮ್ಗೆ ಗೊತ್ತಿರುತ್ತೆ ರೈತರ ಕೆಲಸದಲ್ಲಿ ಒಬ್ಬ ಆಳು ಬಂದ ಅಂದರೆ ಎಷ್ಟು ಕೆಲಸ ಮಾಡ್ಬೋದು, ಎಷ್ಟು ಕೆಲಸ ಮಾಡ್ಬೋದು, ಅವ್ರ ಎಬಿಲಿಟಿ ಏನು ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಸೊ ಅದು ಅವ್ರ ಹತ್ರ ಪರ್ಫಾರ್ಮ್ ಮಾಡ್ತಾ ಇರಲಿಲ್ಲ ಅವರು. ಆಗ ನಾವು ಈವ್ನಿಂಗ್ ಬಂದು ಕೆಲಸ ನೋಡಾದ್ಮೇಲೆ ಏನು ರೀ ಇಷ್ಟೇ ಮಾಡಿದ್ದೀರಾ, ಇನ್ನೂ ಮಾಡ್ಬೋದಿತ್ತಲ್ಲ ಅಂತ ಹೇಳಿದ್ರೆ ಮುಗಿದೋಯ್ತು. ಅವರು ನೆಕ್ಸ್ಟ್ ನಮ್ಮ ಕೆಲಸಕ್ಕೆ ಬರೋಲ್ಲ. ಅವರಿಗೆ ಏನು ಹೇಳಬಾರ್ದಂತೆ. ಅವರು ಮಾಡ್ದ ಮಾಡಿದ ಕೆಲಸನ ಅಕ್ಸೆಪ್ಟ್ ಮಾಡಿಕೊಂಡು ಸುಮ್ಮನಾದರೆ ಮುಗಿದೋಯ್ತು. ಈ ಜಗತ್ತಲ್ಲಿ ಯಾರ ಎಲ್ಲಿ ಯಾವ ಫೀಲ್ಡಲ್ಲಾದರೂ ಆ ಥರ ಒಂದು ರೂಲ್ ಇದೆಯಾ ನನಗಂತೂ ಗೊತ್ತಿಲ್ಲ. ಆದರೆ ಕೃಷಿ ಆ್ಯಕ್ಟಿವಿಟಿಯಲ್ಲಿ ಈ ರೂಲ್ನ ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಅವರಿಗೂ ಸಂಬಳನೂ ಏನು ಕಡಿಮೆ ಇಲ್ಲ. Almost all three hundred to three fifty rupees per day charge ಮಾಡ್ತಾಯಿದ್ದಾರೆ. ಅದು ಸಿಕ್ಸ್ ಟು ಸೆವೆನ್ ಅವರ್ಸಿಗೆ ಮಾತ್ರ. ಆ ಸೆವೆನ್ ಅವರ್ಸಲ್ಲಿ lunch break two times plus tea break two times, ಮತ್ತು ಅವರು ಪರ್ಸ್ನಲ್ ಆ್ಯಕ್ಟಿವಿಟೀಸಿಗೆ ಅವರೊಂದು ಹಾಫ್ ಆನ್ ಅವರ್ ಹೇಗೂ ತೊಗೊಂಡ್ಬಿಡ್ತಾರೆ. ಸೊ ಈಗಿರುವಾಗ ರೈತರು ಯಾವ ರೀತಿ ಕಲ್ಟಿವೇಷನ್ ಮಾಡೋದು, ಜಗತ್ತಿಗೆ ಯಾವ ರೀತಿ ಅನ್ನ ಹಾಕೋದು ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿ ಕುಳಿತಿದೆ. ಸೊ ದಯವಿಟ್ಟು ಇದರಿಂದ ನನ್ನ ರಿಕ್ವೆಸ್ಟ್ ಒಂದೇ, ಯಾರೂ ಸಹ ಲೇಬರ್ ಬರ್ರಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ. ಈ ವಿಡಿಯೋ ಯಾರಿಗಾದರೂ ಸೊ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಿರೋದು ಒಂದೇ, ಯಾವುದಾದ್ರೂ ಈ ತರಕಾರಿಗೆ ತರಕಾರಿ ಗಿಡಕ್ಕೆ ನಾಶ ಆಗದೆ ರೀತಿ ಕಳೆ ನಿರ್ವಹಣೆ ಮಾಡ್ಬೋದು ಅನ್ನೋಂತಿದ್ದಿದ್ರೆ ಆ ಸ್ಟೆಪ್ ಮಾತ್ರ ನಮಗೆ ಚೂರು ಹೇಳ್ಕೊಡಿ. ಲೇಬರು ಸ್ವಲ್ಪ ಕಡಿಮೆ ಆಗೋಂಥದ್ದು, ಪ್ಲಸ್ ಯಾವ್ದಾದ್ರು ಕೆಮಿಕಲ್ ಸ್ಪ್ರೇ ಅಥವಾ ಬೇರೆ ಏನಾದ್ರು ನೀವು ಆಲ್ಟರ್ನೇಟ್ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತಿದ್ರಿ ಅಂದ್ರೂ ಸಹ ದಯವಿಟ್ಟು ನಮಗೆ ಅಟ್ಯಾಚ್ ಮಾಡಿದ್ರೆ ನಮ್ಮಂಥ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಆದಷ್ಟು ಆ ಥರ ಒಂದು ನಾಲೆಡ್ಜ್ ಇರುವಂಥ ವ್ಯಕ್ತಿ ಯಾರು ಇದ್ದರೆ ಅವ್ರಿಗೆ ತಲುಪೋಗೋವರೆಗೂ ಶೇರ್ ಮಾಡಿ. ಇದು ನಮ್ಮ ರಿಕ್ವೆಸ್ಟ್ ಆಗಿ ತಗೋ ತಗೊಳ್ರಿ ನೀವು ರೈತರು. ಸೊ ಏನಾದ್ರು ಈ ಥರ ಕ್ಲೂ ಸಿಕ್ತು ಅಂದರೆ ಅಥವಾ ನೀವೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ಏನಾದ್ರು ನಿಮ್ಮ ಅನಿಸಿಕೆ ಇತ್ತು ಅಂದರೆ ದಯವಿಟ್ಟು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಮಗೆ ಈ ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ನಾವು ಖಂಡಿತವಾಗ್ಲೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಏನು ಸೊಲ್ಯೂಷನ್ ಹೇಳ್ತಾರೋ ಕೇಳ್ಕೊಂಡು ಅದನ್ನು ಸಹ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇದೇ ಥರ ನಮ್ಮ ನಮ್ಮಂಥ ರೈತರಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.